ಅಮಾಯಕರನ್ನ ಗುರಿ ಮಾಡಿ ಕೊಲ್ಲುವಂಥದ್ದನ್ನ ನಲವತ್ತ ಏಳರಿಂದ ಅದು ಮಾಡ್ಕೊಂತಾನೆ ಬಂದಿದೆ. ಯಾವತ್ತು ಪಾಕಿಸ್ತಾನ ಉದಯವಾಯಿತು ಅವತ್ತಿನಿಂದ ಇವತ್ತಿನವರೆಗೂ ತನ್ನ ಧೂರ್ತತನವನ್ನ ಆಗಾಗ ಪ್ರದರ್ಶನ ಮಾಡ್ತಾನೆ ಬರ್ತಾ ಇದೆ. ಮೊನ್ನೆ ಕೂಡ ಕಳೆದ ತಿಂಗಳು ಕಾಶ್ಮೀರದ ಪಹಲ್ಗಾಮ್ ಎಂಬ ಸ್ಥಳದಲ್ಲಿ ಸರಿ ಸುಮಾರು ಇಪ್ಪತ್ತಾರು ಜನ ಭಾರತೀಯರನ್ನ ಅಕ್ರಮವಾಗಿ ಅವರ ಕುಟುಂಬದ ಮುಂದೆ, ಕುಟುಂಬದವರ ಎದುರಿನಲ್ಲೇ ಗುಂಡಿಟ್ಟು ಹತ್ಯೆ ಮಾಡಿರುವಂತದ್ದನ್ನ ನಾವು ಕಾಣಬಹುದು. ಆ ಒಂದು ದುಃಖ, ಆ ಒಂದು ನೋವು, ಆ ಒಂದು ಹತಾಶೆ ಪ್ರತಿ ಭಾರತೀಯರನ್ನ ಕಾಡಿದ್ದು ಸುಳ್ಳಲ್ಲ. ಪ್ರತಿ ಭಾರತೀಯರು ಆ ಇಡೀ ಕುಟುಂಬದ ನೋವಿನಲ್ಲಿ ಪಾಲುದಾರರಾಗಿದ್ರು. ನಮ್ಮನ್ನ ಕೆಣಕಿದ್ರೆ ಕೈ ಕಟ್ಟಿ ಕೂರಲ್ಲ, ಸೂಕ್ತವಾದ ಬುದ್ಧಿಯನ್ನ ಕಲಿಸ್ತೀವಿ. ಯಾವತ್ತೂ ಕೂಡ ಭಾರತ ಸಹನೆಯನ್ನ ಅಸಹಾಯಕತೆ ಅನ್ಕೊಂಬಾರ್ದು. ಭಾರತದ ಸಹನೆ ಮಿತಿ ಮೀರಿದ್ರೆ ಏನಾಗುತ್ತೆ ಅಂತ ಹೇಳಿ ನಿನ್ನೆ ರಾತ್ರಿ ಪಾಕಿಸ್ತಾನಕ್ಕೆ ಅರಿವಾಗಿದೆ. ರಾತ್ರೋರಾತ್ರಿ ಪಾಕಿಸ್ತಾನಕ್ಕೆ ನುಗ್ಗಿದಂತ ಭಾರತದ ವೀರ ಯೋಧರ ಪಡೆ ಸರಿ ಸುಮಾರು ಒಂಬತ್ತು ಉಗ್ರರ ಅಡಗುತಾಣಗಳನ್ನ ಗುರಿ ಮಾಡಿಕೊಂಡು ಸ್ಫೋಟಿಸಿ ಪಹಲ್ಗಾಮ್ನಲ್ಲಿ ಹುತಾತ್ಮರಾದ ನಮ್ಮ ಭಾರತೀಯರ ಆತ್ಮಕ್ಕೆ ಶಾಂತಿಯನ್ನ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ನೂರ ನಲವತ್ತು ಕೋಟಿ ಭಾರತೀಯರು ಏನು ನೋವಿನಲ್ಲಿದ್ರು, ದುಃಖದಲ್ಲಿದ್ರು, ಅವರಿಗೆ ಸ್ವಲ್ಪ ಸಮಾಧಾನ ಸಿಕ್ಕಿದೆ ಅಂತ ಕೂಡ ನಾವು ಭಾವಿಸಬಹುದು. ಭಾರತ ಕೈ ಕಾಲು ಕೆರೆದು ಜಗಳಕ್ಕೆ ಬರಲ್ಲ, ಯುದ್ಧ ಅಂತ ಸುಮ್ ಸುಮ್ನೆ ಕೆದರಿದ್ರೆ ಕೈ ಕಟ್ಟಿ ಕೂರಲ್ಲ ಅಂತ ಹೇಳಿ ಇವತ್ತು ಜಗತ್ತಿಗೆ ಸಾರಿದೆ. ಇವತ್ತು ಸಾಕಷ್ಟು ಉಗ್ರಗಾಮಿ ನೆಲೆಗಳನ್ನ ಸ್ಫೋಟಿಸಿದೆ, ಸಾಕಷ್ಟು ಉಗ್ರಗಾಮಿಗಳನ್ನ ಪರಲೋಕಕ್ಕೆ ಕಳಿಸಿದೆ ನಮ್ಮ ವೀರ ಸೇನೆ. ಭಾರತೀಯ ಯೋಧರನ್ನ ನಾವು ಈ ಕ್ಷಣದಲ್ಲಿ ನೆನಬೇಕಾಗ್ತದೆ. ಭಾರತೀಯ ಯೋಧ ಯೋಧರಿಗೆ ನಾವು ಹೆಮ್ಮೆಯ ಸಲ್ಯೂಟ್ ಅನ್ನ, ವಂದನೆಯನ್ನ ಕೂಡ ಸಲ್ಲಿಸಬೇಕಾಗ್ತದೆ. ಇವತ್ತು ಇದು ಕೇವಲ ಸಂತೋಷ ಪಡುವಂತದ್ದು, ಸಂಭ್ರಮ ಪಡುವಂತ ದಿವಸ ಅಲ್ಲ.
ನಮ್ಮ ಭಾರತದ ನಮ್ಮ ಬಂಧುಗಳನ್ನ, ನಮ್ಮ ಸಹೋದರರನ್ನ ಕಳ್ಕೊಂಡಿದ್ದೀವಿ. ನಮ್ಮ ಹೆಣ್ಣು ಮಕ್ಕಳ ಹಣೆಯ ಮೇಲಿನ ಸಿಂಧೂರವನ್ನ ಅಳಿಸಿದ್ದಕ್ಕೋಸ್ಕರ ಇವತ್ತು ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನಕ್ಕೆ ನುಗ್ಗಿ ನಮ್ಮ ಸೇನೆ ಹೊಡೆದಿದೆ. ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರುವಂತಹ ದಿವಸ. ಆದ್ರೆ ಇದು ಯುದ್ಧದ ಆರಂಭ ಕೂಡ ಆಗ್ಬೋದು. ನಾವು ನಾಗರಿಕರಾಗಿ ನಮಗೆ ಸಾಕಷ್ಟು ಜವಾಬ್ದಾರಿಗಳಿದ್ದಾವೆ. ನಾವು ಹೇಗಂದ್ರೆ ಹಾಗೆ ವರ್ತಿಸ್ಲಿಕ್ಕೆ ಆಗೋದಿಲ್ಲ. ಇದು ಯುದ್ಧದ ಪ್ರಾರಂಭ ಕೂಡ ಆಗ್ಬೋದು. ಕೈಲಾಗದಿರುವಂತ ಪಾಕಿಸ್ತಾನ ತನ್ನ ಹೇಡಿತನವನ್ನು ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಮತ್ತೆ ದಾಳಿಗಳನ್ನ ಕೂಡ ಮಾಡಬಹುದು. ನಾವೆಲ್ಲರೂ ಕೂಡ ಆ ಯುದ್ಧ ಪರಿಸ್ಥಿತಿಯನ್ನ ಎದುರಿಸಲಿಕ್ಕೆ ಸನ್ನದ್ಧರಾಗಬೇಕಾಗ್ತದೆ. ನಾವೆಲ್ಲರೂ ಕೂಡ ಈ ಯುದ್ಧದಲ್ಲಿ ಸಾಕಷ್ಟು, ಯಾಕಂದ್ರೆ ಯುದ್ಧ ಅಂದ್ರೆ ಸಂಭ್ರಮ ಅಲ್ಲ, ಯುದ್ಧ ಅಂದ್ರೆ ಉತ್ಸವ ಅಲ್ಲ, ಯುದ್ಧ ಅಂದ್ರೆ ಸಮಸ್ಯೆಗಳು, ಯುದ್ಧ ಅಂದ್ರೆ ಎರಡೂ ಕಡೆ ಪ್ರಾಣಹಾನಿಗಳು, ಯುದ್ಧ ಅಂದ್ರೆ ಎರಡೂ ಕಡೆ ನಷ್ಟ. ಸಾಕಷ್ಟು ದಿನೋಪಯೋಗಿ ವಸ್ತುಗಳು, ಸಾಕಷ್ಟು ನಾವು ಬಳಸುವಂತ ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೆ ಇರ್ಬೋದು, ಸಾಕಷ್ಟು ವಸ್ತುಗಳು ಸಿಗದೆ ಹೋಗ್ಬೋದು. ಆ ಎಲ್ಲ ಸಮಸ್ಯೆಗಳನ್ನ ಎದುರಿಸಲಿಕ್ಕೆ ನಾವು ಭಾರತೀಯರು ಸಿದ್ಧರಾಗಿರ್ಬೇಕಾಗ್ತದೆ. ನಾವಾಗಿ ನಾವು ಯಾವುದನ್ನ ತಂದುಕೊಂಡವರಲ್ಲ. ಇವತ್ತು ಭಾರತದ ಸೇನೆ ನುಗ್ಗಿ ಹೊಡೆದಿದೆ. ಹೇಳಿ ಪಾಕಿಸ್ತಾನ ಸುಮ್ಮನೆ ಇರ್ಬೇಕು. ಯಾವುದೇ ಕಾರಣಕ್ಕೂ ಇದನ್ನ ಮತ್ತೆ ಏನಾದ್ರೂ ಶಕ್ತಿ ಪ್ರದರ್ಶನ ಮಾಡಕ್ ಹೋದ್ರೆ ಯುದ್ಧದ ಪ್ರಾರಂಭ ಆಗ್ತದೆ. ನಾವೆಲ್ಲ ಭಾರತೀಯರು ಒಗ್ಗಟ್ಟಾಗಿರ್ಬೇಕಾಗ್ತದೆ. ಜಾತಿ, ಧರ್ಮ, ಮತಗಳನ್ನ ಬಿಟ್ಟು ನಾವೆಲ್ಲ ಕೇವಲ ಭಾರತೀಯರಾಗಿ ಬದುಕಬೇಕು. ಯಾವ ಪಕ್ಕದ ನೆರೆಯ ನಮ್ಮ ದ್ರೋಹಿ ಪಾಕಿಸ್ತಾನಕ್ಕೆ ನಾವು ಬುದ್ಧಿ ಕಲಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನನಗನ್ಸುತ್ತೆ, ಇವತ್ತು ಇಪ್ಪತ್ತಾರು ಜನರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ. ನೂರ ನಲವತ್ತು ಕೋಟಿ ಭಾರತೀಯರ ಮನಸ್ಸಿಗೆ ಸಮಾಧಾನ ಸಿಕ್ಕಿದೆ. ನಮ್ಮ ವೀರ ಯೋಧರು ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಆಭಾರಿಯಾಗಿರ್ತೀವಿ. ಏನಿವತ್ತು ನಮ್ಮ ಜೊತೆ ನಮ್ಮ ಪಹಲ್ಗಾಮಲ್ಲಿ ಇಪ್ಪತ್ತಾರು ಜನ ನಮ್ಮ ಒಡ ಹುಟ್ಟಿದವರು ಸತ್ರು. ಆ ನೋವನ್ನ ನಾವು ಇವತ್ತು ಸ್ವಲ್ಪ ಸಮಾಧಾನದಿಂದ ಸ್ವೀಕರಿಸಬೇಕಾಗ್ತದೆ. ಕೈಕಟ್ಟಿ ಕೂರ್ಲಿಲ್ಲ ಭಾರತ, ತಕ್ಕ ಶಾಸ್ತಿ ಮಾಡಿದೆ. ಆ ಒಂದು ಸಂದರ್ಭಕ್ಕಾಗಿ ನಮ್ಮ ವೀರ ಯೋಧರ ಆ ವಿಜಯೋತ್ಸವ ಮಾಡ್ಕೊಂಡೇನು ಸುರಕ್ಷಿತವಾಗಿ ಬಂದಿದ್ದಾರೆ. ಆ ಯೋಧರೆಲ್ಲ ಕುಟುಂಬ ಶಾಂತಿಯಿಂದ ಇರಲಿ, ನೆಮ್ಮದಿಯಿಂದ ಇರಲಿ, ಸುರಕ್ಷಿತವಾಗಿರ್ಲಿ. ನಮ್ಮ ಯೋಧರು ಸುರಕ್ಷಿತವಾಗಿ ಬರಲಿ. ಇವತ್ತು ಅವ್ರು ಮಾಡ್ಕೊಂಡ್ ಬಂದಿರತಕ್ಕಂಥ ಕಾರ್ಯಕ್ಕಾಗಿ ನಾವೊಂದಿಷ್ಟು ಸಿಹಿಯನ್ನ ಹಂಚುವ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಸಣ್ಣ ಅವರ ಸಂಭ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ನೊಂದಂತ ಎಲ್ಲ ಕುಟುಂಬಗಳು, ಅವತ್ತು ತಿಲಕವನ್ನ ಕಳೆದುಕೊಂಡ ಹೆಣ್ಮಕ್ಳು, ಅವರಿಗೆ ವೀರ ಸಿಂಧೂರ ಇದೆ. ಸಿಂಧೂರ ಆಪರೇಷನ್ ಹೆಸರಿನಲ್ಲಿ ಪಾಕಿಸ್ತಾನಕ್ಕೆ ನುಗ್ಗಿ ನಮ್ಮ ಸೇನೆ ಹೊಡೆದಿದೆ. ಹಾಗಾಗಿ ನಾವು ಆ ಸೇನೆಗೆ ವಂದಿಸುತ್ತಾ.